ಕೆಂಪು ಕಲ್ಲಿನ ವಿಚಾರದಲ್ಲಿ ಜನರಿಗೆ ಗೊಂದಲ ಇದ್ದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಕೆಂಪು ಕಲ್ಲು ತೆಗೆಯುವಂತಹ ಎಲ್ಲಾ ಸಂಘದ ಪ್ರಮುಖ ಮೂರು ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸಿದೆ. ಹೊಸ ಲೈಸೆನ್ಸ್ ಹಾಗೂ ಲೈಸೆನ್ಸ್ಗಳ ನವೀಕರಣವೂ ಮಾಡಲಾಗ್ತಾ ಇದೆ. ಇನ್ನು ಮುಂದೆ ಯಾರು ಕೂಡ ಲೈಸೆನ್ಸ್ ಪಡೆದು ಕೆಂಪು ಕಲ್ಲಿನ ವ್ಯವಹಾರ ನಡೆಸಬಹುದು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಕೆಂಪು ಕಲ್ಲಿನ ಸಮಸ್ಯೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿದ ನಂತರ ಕೆಂಪು ಕಲ್ಲು ತೆಗೆಯುವವರ ಸಂಘಗಳ ಸದಸ್ಯರ ಸಭೆಯನ್ನು ಕರೆದಾಗ ಅವರು ಮೂರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ರು. ರಾಯಲ್ಟಿ ಕಡಿಮೆ ಮಾಡುವಂಥದ್ದು ಅವರ ಮುಖ್ಯ ಬೇಡಿಕೆಯಾಗಿತ್ತು. ಪ್ರತಿ ಟನ್ನಿಗೆ ಇನ್ನೂರ ನಲವತ್ತೈದು ರೂಪಾಯಿ ಇರುವ ರಾಯಲ್ಟಿಯನ್ನು ನೂರು ರೂಪಾಯಿಗೆ ಇಳಿಸಬೇಕು ಎಂದು ಮನವಿ ಮಾಡಿದರು. ಇದನ್ನು ಸರ್ಕಾರ ಮಾಡಿದೆ ಎಂದರು. ಇನ್ನು ಆರು ತಿಂಗಳ ಲೈಸೆನ್ಸ್ ಅವಧಿಯನ್ನು ಎರಡು ವರ್ಷಗಳಿಗೆ ಏರಿಸಬೇಕು ಎಂಬುದು ಅವರ ಎರಡನೆಯ ಬೇಡಿಕೆಯಾಗಿತ್ತು. ಎರಡು ವರ್ಷ ಭೂಮಿ ಅಗೆಯುತ್ತಾ ಹೋದಂತೆ ಬೃಹತ್ ಹೊಂಡವಾಗಿ ಸಾವು ನೋವುಗಳು ಸಂಭವಿಸುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಸರ್ಕಾರ ಲೈಸೆನ್ಸ್ ಅವಧಿಯನ್ನ ಆರು ತಿಂಗಳಿಗೆ ಸೀಮಿತಗೊಳಿಸಿತ್ತು. ಇದೀಗ ಕಲ್ಲು ತೆಗೆಯುವವರ ಸಂಘದವರ ಬೇಡಿಕೆಯಂತೆ ಲೈಸೆನ್ಸ್ ಅರ್ವಯನ್ನ ಆರು ತಿಂಗಳಿನಿಂದ ಒಂದು ವರ್ಷಕ್ಕೆ ಏರಿಸಿದೆ ಎಂದರು. ಇನ್ನು ಕಲ್ಲು ಕೊರೆತಕ್ಕೆ ಕೃಷಿ ಇಲಾಖೆಯಿಂದ ಅನುಮತಿ ಪಡೆದುಕೊಳ್ಬೇಕು. ಮೂರು ಮೀಟರ್ ಅಗೆಯಲು ಮಾತ್ರ ಅನುಮತಿ ಇದೆ. ಕೃಷಿ ಇಲಾಖೆಯಿಂದ ಎನ್ಒಸಿ ಪಡೆಯುವ ವೇಳೆ ವಿಳಂಬವಾಗಿ ತೊಂದರೆಯಾಗಿರುವುದರಿಂದ ಎನ್ಒಸಿ ಪಡೆಯುವುದನ್ನು ಕೈಬಿಡಬೇಕು ಎಂಬುದು ಅವರ ಇನ್ನೊಂದು ಬೇಡಿಕೆಯಾಗಿತ್ತು. ಇದಕ್ಕೂ ಒಪ್ಪಿದ ಸರ್ಕಾರ ಒಪ್ಪಿದ್ದು ಷರತ್ತಿನಲ್ಲಿ ಅದನ್ನು ಸೇರಿಸಲಾಗಲಿಲ್ಲ. ಒಟ್ಟಾರೆಯಾಗಿ ಕಲ್ಲು ತೆಗೆಯುವವರ ಸಂಘಗಳ ಒಕ್ಕೂಟದ ಮೂರು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಿದೆ. ಮುಂದೆ ಯಾರು ಕೂಡ ಲೈಸೆನ್ಸ್ ಪಡೆದುಕೊಂಡ ಕೆಂಪು ಕಲ್ಲಿನ ವ್ಯವಹಾರ ಮಾಡಬಹುದಾಗಿದೆ ಎಂದು ಶಾಸಕರು ಹೇಳಿದ್ದಾರೆ. ಇನ್ನು ಮರಳು ಲೈಸೆನ್ಸ್ ಅನ್ನ ಈ ಹಿಂದೆ ಯಾವ ರೀತಿ ಪಿಡಬ್ಲ್ಯೂಡಿಯಲ್ಲಿ ಕೊಡ್ತಿದ್ರೋ ಅದೇ ರೀತಿಯಲ್ಲಿ ಪಡೆಯಬಹುದಾಗಿದೆ. ಈಗಾಗಲೇ ನೀಡಿರುವ ಎಲ್ಲಾ ಲೈಸೆನ್ಸ್ಗಳನ್ನ ನವೀಕರಣ ಮಾಡಿಕೊಳ್ಳಬಹುದಾಗಿದೆ. ಆ್ಯಪ್ನಲ್ಲಿ ಮರಳು ತೋರಿಸ್ತಾ ಇದ್ದು, ಆದರೆ ವಾಸ್ತವದಲ್ಲಿ ಮರಳು ಖಾಲಿಯಾಗಿತ್ತು. ಇದಕ್ಕೆ ಬೇರೆ ಬೇರೆ ಕಾರಣಗಳಿದ್ವು ಎಂದರು.
ಆಗಿದೆ. ಈಗ ಹೆಚ್ಚು ದರದಲ್ಲಿ ಮಾಡ್ತಾರೆ. ಇನ್ನು ಯಾರು ಕೂಡ ಲೈಸೆನ್ಸನ್ನು ಪಡ್ಕೊಂಡು ಕೆಂಪು ಕಲ್ಲಿನ ವ್ಯವಹಾರವನ್ನು ಮಾಡ್ಬೋದು.
ಅದು ಇನ್ನೂ ಸರ್ಕ್ಯುಲರ್ ತಲುಪಿಲ್ಲ ಡಿ ಸಿ ಕಚೇರಿಗೆ ಅಂತ.
ನೋಟಿಫಿಕೇಶನ್ ನಿನ್ನೆ ಮೊನ್ನೆ ಆಗಿದ್ದು, ಇನ್ನು ಒಂದು ಎರಡು ಮೂರು ದಿವಸದಲ್ಲಿ ಬರ್ತದೆ. ಕ್ಯಾಬಿನೆಟ್ ಆಗಿ ನೋಟಿಫಿಕೇಶನ್ ಆಗಿ ಎಲ್ಲ ಬಂದಿದೆ. ಎರಡು ಮೂರು ದಿವಸದಲ್ಲಿ ಇನ್ನು ಮುಂದೆ ಮಾಡುವಂಥ ಲೈಸೆನ್ಸ್ಗೆ ಇದೇ ಅನ್ವಯ ಆಗ್ತದೆ.
ಸ್ಯಾಂಡ್ ಬಜಾರ್ ಆ್ಯಪಲ್ಲಿ ಮರಳು ಬರ್ತಾ ಇಲ್ಲ ಅಂತ ಹೇಳುವಂಥದ್ದು ಸಿಗ್ತಾ ಇಲ್ಲ ಸರಿಯಾಗಿ.
ಮರಳಿ ಕಡೆ ಮರಳಿದ ಎಲ್ಲ ಲೈಸೆನ್ಸನ್ನು ಹಿಂದೆ ಯಾವ ರೀತಿ ಪಿ ಡಬ್ಲ್ಯೂ ಡಿಯಲ್ಲಿ ಕೊಡ್ತಾ ಇದ್ರು ಅದೇ ರೀತಿ ಮರಳು ಲೈಸೆನ್ಸ್ಗಳು ಎಲ್ಲ ಕಡೆ ರಿನ್ಯೂವಲ್ ಮಾಡುವಂಥ ಕೆಲಸ ಆಗಿದೆ. ಲೈಸೆನ್ಸ್ಗಳನ್ನು ಕೊಡುವಂಥ ಕೆಲಸಗಳು ಆಗಿದೆ. ಆ್ಯಪಿನಲ್ಲಿ ಇದ್ದದ್ದು ಖಾಲಿಯಾಗಿದೆ. ಆ್ಯಕ್ಚುಲಿ ಆ್ಯಪಿನಲ್ಲಿ ಮರಳು ತೋರಿಸ್ತಾ ಇತ್ತು, ಅಲ್ಲಿ ಫಿಸಿಕಲಿ ನೋಡಿದರೆ ಮರಳು ಇರಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳೆಲ್ಲ ಇತ್ತು. ಅದರಿಂದ ಈಗ ಯಾವುದೆಲ್ಲ ಲೈಸೆನ್ಸ್ಗಳು ಮರಳು ತೆಗಿಲಿಕ್ಕೆ ಈ ಹಿಂದೆ ಇಶ್ಯೂ ಮಾಡಿದೆ ಅವರನ್ನೆಲ್ಲ ರಿನ್ಯೂವಲ್ ಮಾಡುವಂಥ ಕೆಲಸವನ್ನು ಮಾಡಿದೆ ಸರ್ಕಾರ. ಈಗ ಇರುವಂಥ ಏನು ಒಂದು ದರ ಏರಿಸಿರುವಂಥದ್ದು ಇದು ನಮ್ಮ ಟ್ರೇಡರ್ಗಳೇ ಕಲ್ಲು ಸಪ್ಲೈ ಮಾಡುವವರೇ ಮಾಡಿದ ಹೊರತು ಬೇರೆ ಏನಿಲ್ಲ. ಅದರ ಮಧ್ಯದಲ್ಲಿ ಸುಮಾರು ಹದಿನೈದು ಲೈಸೆನ್ಸ್ಗಳನ್ನು ಕೂಡ ಸರ್ಕಾರ ಇಶ್ಯೂ ಮಾಡಿದೆ ಇದಕ್ಕೆ ಮೊದಲು. ಈಗ ನಾನು ನೆಕ್ಸ್ಟ್ ಒಂದು ವಾರದ ನಂತರ ಇದರ ಪ್ರಕಾರ ಎಲ್ಲ ಲೈಸೆನ್ಸ್ಗಳು ಅನ್ವಯ ಆಗಿ ಇದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಹಿಂದೆ ಇದ್ದಂಥ ಅಲ್ಲಿ ಆಗದಿದ್ರೆ ಅದರ ರಾಯಲ್ಟಿಯನ್ನು ಹಾಕಬಾರ್ದು ಅಂತ ಅದನ್ನು ಕೂಡ ಸರ್ಕಾರ ಕನ್ಸಿಡರ್ ಮಾಡಿ.
ಈಗ ನಲವತ್ತೈದು ರೂಪಾಯಿ ಒಂದು ಕಲ್ಲಿಗೆ ರೇಟ್ ಇದೆ. ಇನ್ನು
ಅರುವತ್ತು ರೂಪಾಯಿ ಇದೆ, ನಲವತ್ತೈದಲ್ಲ, ಅರುವತ್ತು ರೂಪಾಯಿಗೆ. ನಾನು ಕೂಡ ಬಿಲ್ಡರ್, ನನಗೆ ಅರುವತ್ತು ರೂಪಾಯಿಗೆ ನಾನು ತಗೊಂಡಿರುವಂಥದ್ದು. ಇದು ಆ ಸಪ್ಲೈ ಯಾರು ಮಾಡ್ತಾರೆ ಅವರೇ ಅವರೇ ಸೇರಿಸ್ಕೊಂಡು ಮಾಡದೆ ಹೊರತು ಕಲ್ಲು ತೆಗೆಯದೇ ಅಲ್ಲ. ಕಲ್ಲು ಹಾಗೇನೇ ತೆಗೀತಾ ಇದ್ದಾರೆ, ಬೇರೆ ಕಡೆಯಿಂದಲೂ ಕಲ್ಲು ಬರ್ತಾ ಇದೆ. ಇಲ್ಲಿ ಯಾರೂ ಕೂಡ ಲೈಸೆನ್ಸ್ದಾರರು ಇಲ್ಲ, ಎಲ್ಲ ಬೇರೆ ಕಡೆಯಿಂದ ತರ್ತಾ ಇದ್ದರು. ಈಗ ಬೇರೆ ಕಡೆಯಿಂದ ತಂದು ಸಪ್ಲೈ ಹೆಚ್ಚು ದರಕ್ಕೆ ಸಪ್ಲೈ ಮಾಡ್ತಾರೆ. ಇನ್ನು ಯಾರೆಲ್ಲ ಇಲ್ಲಿ ಲೈಸೆನ್ಸ್ ಪಡ್ ಪಡ್ಕೊಳ್ಳಿಕ್ಕೆ ಅವರಿಗೆ ಇಚ್ಛೆ ಇದೆ, ಅವ್ರು ಲೈಸೆನ್ಸ್ ಪಡ್ಕೊಂಡು ಸರಬರಾಜು ಮಾಡ್ಬೋದು.